ರಾಯಚೂರಿನ ದೇವದುರ್ಗ ತಾಲೂಕಿನ ಅಲ್ದಾರ್ತಿ ಗ್ರಾಮದ ಅಂಗನವಾಡಿ ಕೇಂದ್ರದ ಮೇಲ್ಚಾವಣಿ ಕುಸಿದು ಟೀಚರ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸೀಲಿಂಗ್ ಕುಸಿತದ ರಭಸಕ್ಕೆ ಕಾರ್ಯಕರ್ತೆಯರಾದ ಮಹಾದೇವಮ್ಮ ಅವರ ತಲೆಗೆ ಮತ್ತು ಕೈ ಮೇಲೆ ಬಿದ್ದಿದ್ದು ಗಂಭೀರ ಗಾಯಗೊಂಡಿದ್ದಾರೆ. 2014-15ನೇ ಸಾಲಿನಲ್ಲಿ ಐಆರ್ಡಿಎಫ್ ವತಿಯಿಂದ ಅಂಗನವಾಡಿ ಕಟ್ಟಡ ನಿರ್ಮಾಣ ಮಾಡಲಾಗಿತ್ತು. ಕೇವಲ 10 ವರ್ಷಗಳ ಅಂತರದಲ್ಲೇ ಅಂಗನವಾಡಿ ಕಟ್ಟಡದ ಸೀಲಿಂಗ್ ನೆಲ ಕಚ್ಚಿದೆ. ಈ ಮಾಹಿತಿ ಕಿವಿ ಮುಟ್ಟುತ್ತಿದ್ದಂತೆ ಸಿಡಿಪಿಒ ಮಾಧವನ್ ದೇವದುರ್ಗ ತಾಲೂಕು ಆಸ್ಪತ್ರೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಗೆ ಚಿಕಿತ್ಸೆ ಕೊಡಿಸಿದ್ದಾರೆ. ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಸ್ವಂತ ಖರ್ಚಿನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ತಲೆಯ ಸ್ಕ್ಯಾನಿಂಗ್ ಕೂಡ ಮಾಡಿಸಿದ್ದಾರೆ. ಸದರಿ ಅಂಗನವಾಡಿ ಕಟ್ಟಡವನ್ನ ಸಿಡಿಪಿಒ ಹಾಗೂ ಪಿಡಿಒ ಅವರ ಸಮ್ಮುಖದಲ್ಲಿ ಬೇರೆ ಕಡೆ ಸ್ಥಳಾಂತರ ಮಾಡಲಾಗಿದೆ. ಇನ್ನು ಅಂಗನವಾಡಿ ಕಟ್ಟಡ ನಿರ್ಮಿಸಿದ ಜೆಇ ಮತ್ತು ಕಾಂಟ್ರಾಕ್ಟರ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಕೂಲಿ ಕಾರ್ಮಿಕ ಸಂಘದ ರಾಜ್ಯ ಅಧ್ಯಕ್ಷ ಯಲ್ಲಪ್ಪ ದೊಡ್ಡಮನಿ, ಅಲ್ದಾರ್ದಿ ಸೇರಿದಂತೆ ಪ್ರಗತಿಪರ ಸಂಘಟನೆಗಳು ಪಟ್ಟು ಹಿಡಿದಿದ್ದಾರೆ.
ಮನವಿ ಮಾಡಿಕೊಳ್ಳೋದೇನೆಂದರೆ, ಕಾಂಟ್ರಾಕ್ಟು ಮತ್ತು ಜೆಇ ಕಟ್ಟಡ ಮಾಡ್ತಕ್ಕಂತ ಇರುವ ಸಮಯದಲ್ಲಿ ಕೆಲಸವನ್ನು ಸರಿಯಾಗಿ ನಿರ್ವಹಿಸದ ಕಾರಣ ಇವತ್ತು ದೇವದುರ್ಗ ತಾಲೂಕಿನ ಆಲ್ದರ್ತಿ ಗ್ರಾಮದ ಅಂಗನವಾಡಿ ಶಿಕ್ಷಕಿಯ ಮೇಲೆ ಛತ್ತನ್ನು ಬಿದ್ದು ಜೀವ ಸಾವು ಬದುಕಿನಲ್ಲಿ ಹೋರಾಡ್ತಿದೆ. ಇಂದು ಸರ್ಕಾರಿ ಆಸ್ಪತ್ರೆ ದೇವದುರ್ಗದಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ ಮಾದೇವಮ್ಮ ಛಲವಾದಿ ಶಾಖಾಪುರ್ ಇವರು. ಇದು ಅಲ್ಲಿಗೆ ಯಾರು ಇಲ್ಲ, ಅಲ್ಲಿ ಒಂದು ಅಂಗನವಾಡಿ ಒಂದು ಸ್ವಲ್ಪ ದೂರ ಇದೆ, ಅಲ್ಲಿ ಯಾರು ಹೋಗಿಲ್ಲ. ಸಡನ್ಲಿ ಮಗನಿಗೆ ಫೋನ್ ಮಾಡ್ಯಾರ. ಅಲ್ಲಿ ಚಿದಾನಂದ ಅಂತೇಳಿ ಅವ್ರ ಪುತ್ರ ಹೋಗಿ ಮತ್ತೆ ಆಂಬುಲೆನ್ಸ್ಗೆ ದೂರವಾಣಿ ಕರೆ ಮಾಡಿ ಆಂಬುಲೆನ್ಸ್ ನಲ್ಲಿ ದೇವದುರ್ಗಕ್ಕೆ ಹಾಕಿ ಬಂದು ಚಿಕಿತ್ಸೆ ಪಡೆದಿದ್ದಾರೆ. ಆದ ಕಾರಣ ಈ ಕಟ್ಟಡ ಮಾಡಿದಂತ ಕಾಂಟ್ರಾಕ್ಟು ಜೈ 2014-15ರಲ್ಲಿ ಕಟ್ಟಡ ಆಗಿರ್ತದೆ. ಅಲ್ಲಿ ಆ ಟೈಮ್ದಲ್ಲಿ ಯಾರು ಕಾಂಟ್ರಾಕ್ಟ್ ಇರ್ತಾರೋ ಏನಿರ್ತಾರೋ ಅವ್ರ ಮೇಲೆ ಸೂಕ್ತ ಕ್ರಮ ತೆಕ್ಕೊಳ್ಬೇಕು.